ಇಂತಹ ಗುರುಮಾತೆಯನ್ನು ಪಡೆಯಲು ವಿದ್ಯಾರ್ಥಿಗಳು ಪುಣ್ಯ ಮಾಡಿರಬೇಕು. ಇವರು ದಾಂಡೇಲಿಯ ಹೆಮ್ಮೆ ಜ್ಯೋತಿ ಬೋರ್ಜಸ್. ಇಂತಹ ಗುರುಮಾತೆಯನ್ನು ಪಡೆಯಲು ಆ ವಿದ್ಯಾರ್ಥಿಗಳು ಎಷ್ಟು ಪುಣ್ಯ ಮಾಡಿರಬೇಕು. ವಿದ್ಯಾರ್ಥಿಗಳಿಗೆ ಮಾತೃ ವಾತ್ಸಲ್ಯದಿಂದ ಕಲಿಸುವ ಗುಣ, ಎಲ್ಲ ವಿದ್ಯಾರ್ಥಿಗಳನ್ನು ತನ್ನ ಮಕ್ಕಳೆಂದು ತಿಳಿದು ಅಕ್ಕರೆಯಿಂದ ನೋಡುವ ಅವರ ಗುಣ ಸ್ವಭಾವಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಒಂದು ವ್ಯಕ್ತಿಯನ್ನು ಅವರು ಬರೆಯುವ ಅಕ್ಷರದಿಂದಲೇ ಅವರ ವ್ಯಕ್ತಿತ್ವವನ್ನು ಅಳೆಯಬಹುದು ಎಂದು ಹೇಳುತ್ತಾರೆ. ಅಂತಹ ಮಾದರಿ ಹಾಗೂ ಪರಿಪೂರ್ಣ ವ್ಯಕ್ತಿತ್ವದ ಗುರುಮಾತೆಯೊಬ್ಬರು ದಾಂಡೇಲಿ ನಗರದ ಇಎಂಎಸ್ ಶಾಲೆಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಪ್ರಾಮಾಣಿಕ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಸಣ್ಣ ವಯಸ್ಸಿನಲ್ಲೇ ಗಂಡನನ್ನು ಕಳೆದುಕೊಂಡು ಕಣ್ಣೀರ ಬದುಕಿನೊಂದಿಗೆ ಬದುಕು ನಡೆಸಿ ತನ್ನಿಬ್ಬರು ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ನೀಡಿದ ಗುರುಮಾತೆ ಬೇರೆ ಯಾರೂ ಅಲ್ಲ, ನನ್ನ ನೆಚ್ಚಿನ ಸಹೋದರಿ, ಟೌನ್ಶಿಪ್ನ ನಿವಾಸಿ ಜ್ಯೋತಿ ಬೋರ್ಜಸ್ ಅವರು. ತನ್ನ ಬದುಕಿಗೆ ಉಸಿರು ನೀಡಿದ ದಾಂಡೇಲಿಯ ಇಎಂಎಸ್ ಶಾಲೆಯ ಬಗ್ಗೆ ಅಪಾರವಾದ ಗೌರವ, ಅಭಿಮಾನ ಇಟ್ಟುಕೊಂಡಿರುವ ಜ್ಯೋತಿ ಅವರ ಅಂದ ಚಂದದ ಕೈ ಬರಹವನ್ನು ನೋಡಬೇಕು. ಮುದ್ದು ಮುದ್ದಾದ ಅಕ್ಷರವೇ ಅವರ ಸ್ವಚ್ಛ ವ್ಯಕ್ತಿತ್ವವನ್ನು ಸಾದರಪಡಿಸುತ್ತದೆ. ಇಷ್ಟು ಸುಂದರವಾದ ಅಕ್ಷರ ಅವರಿಂದ ಮೂಡಲು ಅದಕ್ಕೆ ತರಬೇತಿಯನ್ನು ಕೂಡ ಪಡೆದುಕೊಂಡಿದ್ದಾರಂತೆ. ತಾನಷ್ಟೇ ಇಷ್ಟು ಸುಂದರವಾಗಿ ಕೈ ಬರಹ ಬರೆಯುವುದರ ಜೊತೆಗೆ ತನ್ನ ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ ಇದನ್ನು ಕಲಿಸಿಕೊಡುತ್ತಿದ್ದಾರೆ. ಜೀವನದ ನೋವನ್ನು ಮರೆಯಲು ಆರಂಭವಾದ ಕೈಬರಹ ಇಂದು ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ಮಹತ್ವದ ಪ್ರೇರಣೆಯಾಗಿದೆ ಎಂದರೆ ಅತಿಶಯೋಕ್ತಿ ಎನಿಸದು. ಇಂತಹ ಶಿಕ್ಷಕಿಯನ್ನು ಪಡೆದ ವಿದ್ಯಾರ್ಥಿಗಳು ನಿಜಕ್ಕೂ ಧನ್ಯರು. ಮಕ್ಕಳು ಈ ದೇಶದ ಆಸ್ತಿ. ಈ ಆಸ್ತಿಯನ್ನು ತಯಾರು ಮಾಡುವ ಶಿಕ್ಷಕರು ಕ್ರಿಯಾಶೀಲತೆಯನ್ನು ಮೈಗೂಡಿಸಿಕೊಂಡಿದ್ದಲ್ಲಿ ಅವರು ಈ ದೇಶದ ಮಹೋನ್ನತ ಆಸ್ತಿ. ಮೇಡಮ್, ನಿಮ್ಮ ಹೆಸರು?
ಜ್ಯೋತಿ ಎಡ್ವರ್ಡ್ ಬೋರ್ಜಸ್.
ಎಲ್ಲಿ ವರ್ಕ್ ಮಾಡ್ತೀರಿ ಮೇಡಮ್?
ನಾನು ಇಎಂಎಸ್ ಶಾಲೆಯಲ್ಲಿ ವರ್ಕ್ ಮಾಡ್ತೀನಿ.
ಹ್ಯಾಂಡ್ ರೈಟಿಂಗ್ ನೋಡಿದರೆ ಮುತ್ತಿನಂಥ hand writing.
Thank you sir.
ಇದು ಸ್ಕೂಲ್ ಲೆವೆಲ್ನಿಂದಲೇ ಇದೇ ರೀತಿ ಬಂದಿದೆಯಾ ಹ್ಯಾಂಡ್ ರೈಟಿಂಗ್?
ಇಲ್ಲ ಸರ್, ನಾನು ಕ್ಲಾಸಿಗೆ ಹೋಗಿ ಪ್ರಾಕ್ಟೀಸ್ ಮಾಡಿದ್ದೆ. ಕೆಲಿಗ್ರಾಫಿ ಸ್ಟೈಲ್ ಅಂತ ಹೇಳ್ತಾರೆ, ಪ್ರಾಕ್ಟೀಸ್.
ಇದಕ್ಕೆ ಎಕ್ಸ್ಟ್ರಾ ಏನಾದರೂ ಸ್ಟಡಿ ಮಾಡಿದ್ರಿ? ಕ್ಲಾಸ್ ತಗೊಂಡಿದ್ರಿ?
ಕ್ಲಾಸಸ್ಸಿಗೆ ಹೋಗಿದ್ದೆ ಸರ್.
ಎಲ್ಲಿ?
ಆನ್ಲೈನ್ ಕ್ಲಾಸಸ್ ಅಟೆಂಡ್ ಆಗಿದ್ದೀನಿ. ಸ್ವಲ್ಪ ಬುಕ್ಸ್ ರೆಫರ್ ಮಾಡಿ ಪ್ರಾಕ್ಟೀಸ್ ಮಾಡಿ.
ಬರೆಯುವ ಅಕ್ಷರದಲ್ಲಿ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯಬಹುದು ಅಂತೇಳಿ. ಬಹುಶಃ ನೀವು ಬರೆದಿರುವಂತಹ ಅಕ್ಷರಗಳು ನಿಮ್ಮ ಜೀವನ ವ್ಯಕ್ತಿತ್ವವನ್ನು ಸಾರಿ ಹೇಳುತ್ತದೆ.
Thank you.
ಭಾಳ ಖುಷಿ ಅನ್ನಿಸ್ತು, ಬಹಳ ಖುಷಿ ಅನ್ನಿಸ್ತು. ಒಬ್ಬ ಶಿಕ್ಷಕಿಯಾಗಿ ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಅಕ್ಷರವನ್ನು ರೂಪುಗೊಳಿಸ್ತಾ ಇದ್ರಿ, ಬರೀತಾ ಇದ್ರಿ. ಇದು ನಿಮ್ಮ ಶಾಲೆಯ ಮಕ್ಕಳಿಗೆ ಬಹಳಷ್ಟು ಅನುಕೂಲಕಾರಿ, ಪ್ರಯೋಜನಕಾರಿ. ಈ ಹಿನ್ನೆಲೆಯಲ್ಲಿ ಮಕ್ಕಳು ಏನಾದರೂ ನಿಮ್ಮಿಂದ ಸ್ಫೂರ್ತಿಯಾಗಿ
ಭಾಳ.
ಬೋರ್ಡ್
ಮೇಲೆ ಬರಿಬೇಕಾದ್ರೆ ಇಮಿಟೇಟ್ ಮಾಡ್ತಾರೆ. ಭಾಳ ಜನ ಕಲ್ತಿದ್ದಾರೆ.
ಬಹುಶಃ ಇವರು ಕಳೆದ ಎಷ್ಟು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ರಿ?
10 years.
10 ವರ್ಷದಿಂದ ದಾಂಡೇಲಿಯ EMS ಶಾಲೆಯಲ್ಲಿ ಶಿಕ್ಷಕಿಯಾಗಿ ಅನುಪಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರು ನಿಜಕ್ಕೂ ಆ ಶಾಲೆಯ ವಿದ್ಯಾರ್ಥಿಗಳಿಗೂ ಕೂಡ ಕೇವಲ ಟೀಚರ್ ಅಮ್ಮ ಆಗಿಲ್ಲದೆ ಮಾತೃ ಹೃದಯದ, ತಾಯಿ ಹೃದಯದ ಶಿಕ್ಷಕಿಯಾಗಿ, ಗುರುಮಾತೆಯಾಗಿ ವಿದ್ಯಾರ್ಥಿಗಳ ಮೆಚ್ಚುಗೆ ಮತ್ತು ಅಪ್ಪುಗೆಗೆ ಪಾತ್ರರಾಗಿದ್ದಾರೆ. ಅವರ ಹ್ಯಾಂಡ್ ರೈಟಿಂಗನ್ನು ನೋಡಿದಾಗಲೇ ಮಕ್ಕಳು ಎಷ್ಟು ಡೆವಲಪ್ ಆಗ್ಬೋದು, ಮಕ್ಕಳಿಗೆ ಅವರ ಹ್ಯಾಂಡ್ ರೈಟಿಂಗ್ ಮತ್ತು ಅವರ ವ್ಯಕ್ತಿತ್ವ ಸ್ಫೂರ್ತಿ ಆಗಬಹುದು ಎನ್ನುವಂಥದ್ದನ್ನು ಅವರ ಬರವಣಿಗೆಯಿಂದ, ಅವರ ಅಕ್ಷರದಿಂದ ನಾವು ತಿಳಿಯಬಹುದು. Thank you, madam.
Thank you, sir.